ನಮಸ್ತೆ ವೀಕ್ಷಕರೇ, Class 1 news ಟಿವಿಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಒಕ್ಕಲಿಗರ ಸಂಘ ವಿಜಯಪುರ ಟೌನ್ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಗುರುಪನ ಮಠದ ಶ್ರೀ ಓಂಕಾರೇಶ್ವರ ಸ್ವಾಮಿ ಒಕ್ಕಲಿಗರ ಟ್ರಸ್ಟ್ ಅಧ್ಯಕ್ಷರಾದ ವಿಎಂ ನಾಗರಾಜ್ ಹಾಗೂ ಶ್ರೀ ನೀಲಗಿರೇಶ್ವರ ಸ್ವಾಮಿ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರಾದ ವೀರಣ್ಣ, ನಿರ್ದೇಶಕರುಗಳಾದ V Venkatesh, Anjinappa, M Muniraju, Baiyanna, C Narayanaswamy, M Venkatesh, Thotadappa Venkatesh ರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಒಕ್ಕಲಿಗರ ಸಂಘ ವಿಜಯಪುರ ಟೌನಿನ ಅಧ್ಯಕ್ಷರಾದ ಎಂ ಬೈರೇಗೌಡ, ಉಪಾಧ್ಯಕ್ಷರುಗಳಾದ ವಿ ಮಂಜುನಾಥ್, ಕೆ ಪ್ರಭಾಕರ್, ಮುನಿಕೃಷ್ಣಪ್ಪ, ಮರವಿ ರಾಜ್ಕುಮಾರ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಮಾಸ್ ಹಾಗೂ ಖಜಾಂಚಿ ವಿ ರವಿ, ಕಾರ್ಯದರ್ಶಿ ನವೀನ್ ಕುಮಾರ್, ಪದಾಧಿಕಾರಿಗಳಾದ Mohan Kumar, D Raghu, G Lokesh, Jeevan Kumar, Sudesh Kumar, Nitesh Kumar, Madhukumar, A Manjunath, Ramesh, Anil Kumar, Madhusudan, S Rajaiah, Raju, D N Suresh, ಸದಸ್ಯರುಗಳಾದ ಮೋಹನ್, ಎನ್ ಮುನಿರಾಜು, ರಾಜು, ಹರೀಂದ್ರ, ಮನೋಹರ, ಚಂದ್ರಶೇಖರ್, ಸಂಪತ್ ಕುಮಾರ್, ಮಂಜುನಾಥ, ಅಂಬರೀಶ್, ಮಂಜುನಾಥ, ನವೀನ್ ಕುಮಾರ್, ಅಶೋಕ್ ಕುಮಾರ್, ವಿ ಚೇತನ್, ಇನ್ನು ಹಲವಾರು ಜನಾಂಗದ ಮುಖಂಡರುಗಳು ಹಾಗೂ ಸದಸ್ಯರುಗಳು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.
ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಸಮಾಜ ನಮ್ಮದು. ಈಗಾಗಲೇ ನಿಮಗೆ ಗೊತ್ತಿದೆ, ಕರ್ನಾಟಕ ರಾಜ್ಯದಲ್ಲಿ ಒಕ್ಕಲಿಗರು ಏನೋ ಒಂದು ವಿಧಾನಸೌಧನ ಕಟ್ಟಿದ್ರು ಕೆಂಗಲ್ ಹನುಮಂತಯ್ಯನವರು. ಪ್ರಪ್ರಥಮ ಬಾರಿಗೆ ಸ್ವತಂತ್ರ ಬಂದಾದ ಮೇಲೆ ಒಕ್ಕಲಿಗರೇ ಈ ರಾಜ್ಯದ ಮೊದಲ ಮುಖ್ಯಮಂತ್ರಿ ಆಗ್ತಾರೆ. ಅವರೇ ಕೆಂಗಲ್ ಹನುಮಂತಯ್ಯನವರೇ ವಿಧಾನಸೌಧವನ್ನ ಬೆಂಗಳೂರಲ್ಲಿ ಕಟ್ತಾರೆ. ವಿಕಾಸಸೌಧವನ್ನ ಎಸ್ ಎಂ ಕೃಷ್ಣ ಅವರು ಕಟ್ತಾರೆ. ಬೆಳಗಾಮಲ್ಲಿರ್ತಕ್ಕಂಥ ವಿಧಾನಸೌಧನ ಎಚ್ ಡಿ ಕುಮಾರಸ್ವಾಮಿ ಅವರು ಕಟ್ತಾರೆ. ರಾಜ್ಯದಲ್ಲಿ ಪ್ರಮುಖ ಏನೋ ಒಂದು ರಾಜಕೀಯ ಸ್ಥಾನಮಾನಗಳನ್ನ ಗಳಿಸೋದ್ರಲ್ಲಿ ನಮ್ಮ ಒಕ್ಕಲಿಗರ ಸಮಾಜ ಮುಂಚೂಣಿಲಿದೆ. ಜೊತೆಗೆ ಈ ಒಕ್ಕಲ ಸಮಾಜವನ್ನ ಆಗಾಗ ತಿದ್ದಿ ತೀಡಿ ಒಂದು ಮಾರ್ಗದರ್ಶನ ನೋಡಿ ನೀಡಿ ಸಂಘಟನೆ ಮಾಡ ಮಾಡೋದಕ್ಕೋಸ್ಕರ, ರಾಜಕೀಯ ಸ್ಥಾನಮಾನಗಳು ಕೊಡೋದಕ್ಕೋಸ್ಕರ ಸ್ವಾಮೀಜಿಗಳು ಬೀದಿಗಿಳಿದು ರಾಜಕೀಯ ಅಧಿಕಾರನ ನಮ್ಮ ಸಮಾಜದ ಮುಖಂಡರಿಗೆ ಕೊಟ್ಟು ಕೊಟ್ಟಿರ್ತಕ್ಕಂಥ ಉದಾಹರಣೆಗಳು ನಮ್ಮ ಕಣ್ಮುಂದೆ ಜ್ವಲಂತವಾಗಿದೆ. ಯಾವಾಗ ನಮ್ಮಲ್ಲಿ ಸಂಘಟನೆ ಕಡಿಮೆ ಆಗ್ತದೆ, ಆವಾಗ ಸ್ವಾಮೀಜಿಗಳು ಎಚ್ಚೆತ್ತುಕೊಂಡು ನಮ್ಮ ಸಮಾಜಕ್ಕೆ ಅಧಿಕಾರ ಕೊಡ್ತಕ್ಕಂಥ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ವಿಶ್ವದಲ್ಲೇ ಮೆಚ್ಚತಕ್ಕಂಥ ಕೆಲಸಗಳನ್ನ, ಕೆಲಸ ಕಾರ್ಯಗಳನ್ನ ಯಾರೇ ಇರ್ಬೋದು, ಈ ನಾಡನ್ನ ಕಟ್ಟಿರ್ತಕ್ಕಂಥ ಕೆಂಪೇಗೌಡರು ಇರ್ಬೋದು. ಕೆಂಪೇಗೌಡರ ಇತಿಹಾಸ ಎಲ್ಲರಿಗೂ ಗೊತ್ತೇ ಇದೆ. ಯಾವ ರೀತಿ ಸುಮಾರು ಐದು ಸಾವಿರ ವರ್ಷಗಳ ಮುಂದಾಲೋಚನೆ ಮಾಡಿ ಬೆಂಗಳೂರು ನಗರ ನಿರ್ಮಾಣ
ಮಾಡ್ಕೊಬೇಕು. ಮೊದಲನೇದಾಗಿ ಸಂಘದ ಹೆಸರಿನಲ್ಲಿ ಯಾವುದೋ ಗಲಾಟೆಗಳು ಇನ್ನೊಂದು ಮಾಡಿಕೊಂಡು ಸಂಘಕ್ಕೆ ಕೆಟ್ಟ ಹೆಸರು ತರಬಾರ್ದು, ಜನಾಂಗಕ್ಕೆ ಕೆಟ್ಟ ಹೆಸರು ತರಬಾರ್ದು. ಅದ್ರ ಕಡೆ ಬಹಳ ಗಮನ ಹರಿಸ್ಬೇಕು ಪದಾಧಿಕಾರಿಗಳು. ಯಾವುದೇ ಸಮಯದಲ್ಲಾಗಲಿ ಅಂಥದಕ್ಕೆ ಯಾವುದಕ್ಕೂ ಆಸ್ಪದ ಕೊಡಬಾರ್ದು ಮೊದಲನೇದಾಗಿ. ಎರಡನೇದಾಗಿ, ನೀವು ಈಗ ವೀರಣ್ಣವ್ರು ಹೇಳ್ದಂಗೆನೇ ನಮ್ಮ ಜನಾಂಗದವರು ಕಷ್ಟಗಳಲ್ಲಿರ್ತಾರೆ. ಕೆಲವು ವಿದ್ಯಾಭ್ಯಾಸಕ್ಕಿರ್ಬೋದು, ಹಾಸ್ಪಿಟ್ಲಿಗಿರ್ಬೋದು, ಅಂಥವ್ರಿಗೆಲ್ಲ ಸಹಾಯ ಮಾಡುವಂಥ ಒಂದು ಉದ್ದೇಶ ನಿಮ್ಮಲ್ಲಿ ಬರಬೇಕು. ಅಂಥ ಸಂದರ್ಭದಲ್ಲಿ ನಮ್ಮನ್ನು ಬಳಸ್ಕೊಬೋದು, ಏನು ಇದಿಲ್ಲ. ನಮ್ಮ ಗಮನಕ್ಕೆ ತಗೊಂಡ್ಬಂದ್ರೆ ಅದಕ್ಕೆ ನಾವು ನಮ್ಮ ಕಡೆಯಿಂದ ನಾವು ಸಹಾಯ ಮಾಡ್ತೀವಿ. ಅದನ್ನು ಮಾಡಬೇಕಾದಂಥ ಒಂದು ಇದು ಇರ್ತೈತೆ. ಹಾಗೆ ನೀವು ಯಾವುದೇ ಸಮಯದಲ್ಲಿ ನೀವು ಪದಾಧಿಕಾರಿಗಳು, ನಿರ್ದೇಶಕರು, ಸದಸ್ಯರುಗಳು ಯಾವುದೇ ಕಾರಣಕ್ಕೂ ನೀವು ನಿಮ್ಮ ನಿಮ್ಮಲ್ಲೇ ವೈಯಕ್ತಿಕವಾದಂಥ ದ್ವೇಷಗಳು ಉಟ್ಕೊಳ್ಬಾರ್ದು. ಉಟ್ಕೊಂಡು ಬಂದಾಗ ಎಷ್ಟೋ ಸಂಘಗಳು ನಾವು ನೋಡಿದ್ದೀವಿ, ವರ್ಷ ಒಂದೂವರೆ ವರ್ಷ ಎರಡು ವರ್ಷಕ್ಕೆಲ್ಲನೂ ಕಿತ್ತೋಗಿರೋದನ್ನ ನಾವು ನೋಡಿದ್ದೀವಿ.
ನಮ್ಮ ಸಮುದಾಯದ ಕಟ್ಟಕಡೆಯ ವ್ಯಕ್ತಿನೂ ನಾವು ಗುರುತಿಸಿ ಆ ಸಮಾಜಮುಖಿ ಕೆಲಸಗಳನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂತಹ ಹಿರಿಯರಿಗೆ ನಾವು ಸ್ವಾಗತವನ್ನು ಕೋರ್ತಾ ಆ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಳ್ಬೇಕು ಅಂತ ನಾನು ಕೋರ್ಕೊಳ್ತೀನಿ.
ನಾವೇನು ಬೆಳೆಸ್ಕೊಂಡು ಹೋಗ್ತೀವಿ, ಅದೇ ರೀತಿ ಮುಂದಿನ ಪೀಳಿಗೆನೂ ಅದೇ ರೀತಿ ನಾವೆಲ್ಲ ಬೆಳೆಸ್ಕೊಂಡು ಹೋಗ್ಬೇಕಂತ ಅವರು ಉದ್ದೇಶದಲ್ಲಿ ಹೇಳಿದ್ದಾರೆ. ಅದೇ ರೀತಿ ನಾವು ಬೆಳೆಸ್ಕೊಂಡು ಉಳಿಸ್ಕೊಂಡು ನಮ್ಮ ಸಂಘದ ಒಂದು ನಮ್ಮ ಕುಲಬಂಧವರ ಒಂದು ಹೆಸರನ್ನ ಉಳಿಸ್ಕೊಂಡು ಹೋಗ್ಬೇಕು ಅಂತ ಈ ಮಧ್ಯದಲ್ಲಿ ನಾನು ಹೇಳ್ತಾ ಇದ್ದೀನಿ. ದಯಮಾಡಿ ಅದನ್ನೆಲ್ಲ ಬೆಳೆ ಬಳಸ್ಕೊಂಡು ಸಂಘವನ್ನ ಒಳ್ಳೆ ರೀತಿಗೆ ಉಳಿಸ್ಕೊಳ್ಬೇಕು ಅಂತ ಹೇಳ್ಕೊತಾ ಇದ್ದೀನಿ.